ಕಾಂಗ್ರೆಸ್ ಪಕ್ಷಕ್ಕೆ ಆಗಿದ್ದಂತ ಲೋಪ ಇತ್ತು, ಆ ಲೋಪವನ್ನ ಈ ಬಾರಿ ಸರಿಪಡಿಸ್ತಕ್ಕಂಥದ್ದಕ್ಕೆ ಎಲ್ಲ ಮಹನೀಯರುಗಳು ಕೂಡ ಸೇರಿದ್ವಿ.
ಮಾಡ್ಕೊಡಿ, ಮುಂದೆ ಹೋಗಕ್ಕೆ, ಮುಂದೆ ಮುಂದೆ ಹೋಗಿ, ಮುಂದೆ ಮುಂದೆ ಹೋಗಿ, ಮುಂದೆ ಮುಂದೆ ಹೋಗಿ, ದಯಮಾಡಿ ರ್ಯಾಲಿ ಮುಂದೆ ಬರಬೇಕು. ಡಿ ಕೆ ಶಿವಕುಮಾರ್ ಕಿ, ಡಿ ಕೆ ಶಿವಕುಮಾರ್ ಕಿ.
ನನ್ನೆಲ್ಲ ನೆಚ್ಚಿನ ರಾಜ್ಯ ನಾಯಕರುಗಳಿಗೆ, ನನ್ನೆಲ್ಲ ನೆಚ್ಚಿನ ರಾಜ್ಯ ನಾಯಕರುಗಳಿಗೆ, ಜಿಲ್ಲಾ ನಾಯಕರುಗಳಿಗೆ, ಹಾಗೆ ಮತದಾರ ಬಂಧುಗಳಿಗೆ, ಕಾಂಗ್ರೆಸ್ ಕಾರ್ಯಕರ್ತರು ದೇವರುಗಳಿಗೆ ನನ್ನ ನಮಸ್ಕಾರಗಳು. ನಾನು ಎರಡು ಸಲ ಚುನಾವಣೆಗೆ ನಿಂತ್ಕೊಂಡಿದ್ದೀನಿ. ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೆ ನಾವು ಸಕ್ರಿಯವಾಗಿ ಕಾಂಗ್ರೆಸ್ನಲ್ಲಿ ಇದ್ದೀವಿ. ಅವರಿಗೆ ನೋಡಿದ್ರೆ ಪಂಚಾಯತಿಯಿಂದ ಹಿಡಿದು ಪ್ರಧಾನಿವರೆಗೂ ನೀವು ಅಧಿಕಾರ ಕೊಟ್ಟಿದ್ದೀರಾ. ನಾವು ಅವ್ರ ಮುಂದೆ ಮೂರ್ ಸಲ ಮಂಡಿ ಊರಿಗೆ ನಿಂತಿದ್ದೀವಿ. ದಯವಿಟ್ಟು ಮತ್ತೆ ಮತ್ತೆ ಅದೇ ತರ ನಮ್ಗೆ ಅನ್ಯಾಯ ಮಾಡಬೇಡಿ. ನಾವು ನಿಮ್ಮನ್ನೇ ನಂಬಿದ್ದೀವಿ. ನಮ್ಗಿರೋದು ನಾನು ನನ್ನ ಮಕ್ಕಳಿಬ್ಬರೇ ನಮ್ಗೆ ಇರೋದು. ನಾವು ಇವತ್ತೇನಾದ್ರು ಈ ಕ್ಷೇತ್ರದಲ್ಲಿ ಇದೀವಿ ಅಂತ ಅಂದ್ರೆ ನಿಮ್ಮ ಬಲದಿಂದ ನಾವು ಇಲ್ಲಿದ್ದೀವಿ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಕೇಳ್ಕೊತಾ ಇದ್ದೀನಿ. ಆ ನನ್ ಮಗನ್ನ ನನ್ಗೆ ತಪ್ಲಿ ಅನ್ನಕ್ಕೆ ನಂಗೆ ತುಂಬಾ ಬೇಜಾರಾಗುತ್ತೆ. ಆದ್ರೂ ನಾನು ಹೇಳ್ತಾ ಇದ್ದೀನಿ, ಅವನಿಗೆ ಒಂದ್ ಮತ ಹಾಕಿ ಅವನ್ನ ಗೆಲ್ಸಿ ಅಂತ ಕೇಳ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಕೇಳ್ತಾ ಇದ್ದೀನಿ. ಈ ಸಲ ನನ್ನ ಮಗನ್ನ ನಿಮ್ಮ ಮಂಡಿಗೆ ಹಾಕಿದ್ದೀನಿ ನಾನು. ನೀವು ಬೆಳೆಸ್ತೀರೋ, ಉಳಿಸ್ತೀರೋ, ಇಲ್ಲ ಬೀಳಿಸ್ತೀರೋ ನಂಗೆ ಗೊತ್ತಿಲ್ಲ. ಆದ್ರೆ ದಯವಿಟ್ಟು ನನ್ನ ಮಗನ್ ಕೈ ಬಿಡಬೇಡಿ ಅಂತ ಹೇಳಿ ಕೇಳ್ಕೊಂಡು ನನ್ನ ಮಗನ್ಗೆ ಮತ ಮಗನ್ಗೆ ಮತ ಹಾಕಿ ಅಂತ ಕೇಳ್ಕೊಂಡು. ಶಕ್ತಿ ನಿಜವಾಗ್ಲೂ.
ನಮ್ಮನ್ನ ಕೈ ಬಿಡಬೇಡಿ, ನನ್ನನ್ನ, ನನ್ನ ಮಕ್ಕಳನ್ನ ಕೈ ಬಿಡಬೇಡಿ ಪ್ಲೀಸ್. ನಾನು ಏನ್ ಮಾಡ್ಲಿ ಅಂತ ಗೊತ್ತಾಯ್ತಲ್ಲ. ನಾವು ಒಂದ್ ಟೆನ್ ಟೈಮ್ಸ್ ಆ ಊರಲ್ಲಿ ಮಲಗಬೇಕು ಅಂದ್ರೆ ಎಷ್ಟು ಕಷ್ಟ ಅಂತ ಎಲ್ಲರಿಗೂ ಗೊತ್ತಿದೆ ಅಣ್ಣ. ಆದ್ರೂ ನಾವು ಒಂದಿನ ಊರ್ ಬಿಟ್ಟು ಆಚೆ ಹೋಗಿಲ್ಲ. ನನಗೋಸ್ಕರ ಅಲ್ಲದೆ ಇದ್ರು ನಮ್ಮ ಮಕ್ಕಳಿಗೋಸ್ಕರ ಒತ್ತಡಕ್ಕೆ ಅಂತ ಗೆದ್ರು.
ಅವರು ಪುರುಷಾಂತ್ ಗೌಡರು ಅನ್ನೋದನ್ನ ನಾವು ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಮ್ಮ ಪಕ್ಷ ಜಾತ್ಯತೀತ ತನವನ್ನ ಉಳಿಸ್ಕೊಂಡ್ ಬಂದಿರ್ತಕ್ಕಂಥ ಪಕ್ಷ. ಯಾರು ಸಮಾಜ ಸಮಾಜ ಅಂತ ಹೇಳ್ತಾರೋ ಅದಕ್ಕಿಂತ ಹೆಚ್ಚು ಸಮಾಜಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥ ಎರಡು ಕುಟುಂಬ. ಇವತ್ತು ಏನಾದ್ರೂ ಕಾಂಗ್ರೆಸ್ನಲ್ಲಿ ಇವತ್ತು ಎಂಟು ಜನ ಲೋಕಸಭಾ ಸದಸ್ಯರಿಗೆ ಸ್ಥಾನವನ್ನ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಆ ಡಿ ಕೆ ಶಿವಕುಮಾರ್ ಅವರಿಗೆ ಆ ಒಂದು ಕೀರ್ತಿ ಸಲ್ಲಬೇಕಾಗುತ್ತೆ. ಇವತ್ತು ರಾಜ್ಯದಲ್ಲಿ.